Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇದಾಗ್ಯದ.
ಹ್ಮ್ ಎಷ್ಟು ಗಂಟೆಗೆ ಇದಾಗಿರೋದು?
ಹನ್ನೊಂದು ಒಂದು.
ಒಂದು ಗಂಟೆಗೆ.
ಒಂದು ಗಂಟೆಗೆ.
ಯಾರು ನೋಡಿದವರು ಯಾರು?
ನಮ್ಮ ನಮ್ಮ ಹುಡುಗ ನೋಡ್ಯಾನ.
ನಮ್ಮ ಹುಡುಗ.
ನಿಮ್ಮ ಹುಡುಗ ನೋಡೋಣ. ನೀವು ಎಲ್ಲಿಂದ ತೊಗೊಂಬಂದಿರಿ ಬಣಮೆ ಅದ್ರದ್ದು?
ನಮ್ಮ ಕ್ಯಾಂಪಲ್ಲಿಂದ, ಜುಟ್ಲಾಪುರ ಕ್ಯಾಂಪಲ್ಲಿಂದ.
ಯಾವ್ಯಾವ ಮೇವಿತ್ತರಲ್ಲಿ?
ಜ್ವಾ ಸೊಪ್ಪ
ಸೊಪ್ಪ ಜ ಹುಲ್ಲು ಮಡಿ.
ಹ್ಮ್
ಒಳ್ಳೆ ಮಡಿಮಿ.
ಹುಲ್ಲಿನ ಬಣಮೆ ಇತ್ತು. ಎಷ್ಟು ಲಕ್ಷ ಇತ್ತು ರೀ ಟೋಟಲ್ ಅದು ಅಂದಾಜು?
ನಾಲ್ಕೈದು ಲಕ್ಷ ಆಗ್ತದ.
ನಾಲ್ಕು ಲಕ್ಷ ಆಗ್ತಿತ್ತು. ಅಂದ್ರೆ ಕರೆಂಟ್ ಶಾರ್ಟ್ ಸರ್ಕ್ಯೂಟ್ ಆಗಿದೆನಾ?
ಹ್ಞೂ ಯಾವ್ದಾಗಿಂದ ನಮಗೆ ಗುರ್ತಾಗಲ್ಲ.
ನಿಮಗೆ ಗೊತ್ತಿಲ್ಲ. ಅದಕ್ಕೆ ಈಗ ಈಗ ನಿಮಗೆ ತುಂಬಾ ಲಾಸ್ ಆಗಿದೆ.
ಹ್ಞೂ ತುಂಬ.
ಎಷ್ಟಿದಾವೆಲ್ಲ ಜಾನುವಾರುಗಳು?
ಆರು.
ಒಂದು ಆರು ಐದು, ನಾಲ್ಕು ದೊಡ್ಡವಿ, ಸಣ್ಣವು.
ಯಾವ ಇದಾವೆ? ಎಮ್ಮೆಗಳು ಇದಾವ?
ಹಾಂ, ಎಮ್ಮೆಗಳು.
ಆ, ಮತ್ತೆ ಎಮ್ಮೆ ಮತ್ತು
ನಾಲ್ಕು ಕರ.
ಎಲ್ಲ ಹೊಸ ಎಮ್ಮೆ.
ಕರಗಳು ಇದಾವ?
ಹ್ಞೂ ಒಂದು ಆರು ಆರು ಎಂಟು ಎಂಟು ಐದವ.
ಟೋಟಲ್ ಎಷ್ಟಿದಾವೆ? ಆರು ಇದಾವೆ. ಅಂದ್ರೆ ಈಗ ಈಗ ಜಾನುವಾರುಗಳು ಇದಾವೆ. ಈಗ ತುಂಬಾ ತೊಂದರೆ ಆಗ್ತಾ ಇದೆ. ಈಗ ಮೇವಿಲ್ಲ, ಏನಿಲ್ಲ,
ಹ್ಞೂ ಮೇವಿಲ್ಲ.
ಹ್ಞೂ
ಮೇವಿಲ್ಲ ಈಗ ತುಂಬಾ.
ಹ್ಞೂ ನಮ್ಮ ಜುಟ್ಲಾಪುರ ಕ್ಯಾಂಪಲ್ಲಿಂದ ತಂದೆ.
ಈಗ ಎಲ್ಲಿಂದ ತೊಗೊಂಬಂದಿರಿ ಅದೆಲ್ಲ ಮೇವಿಲ್ಲ? ಅದು ನೀವು ಬೆಳೆದಿರೋದ, ರೈತರದ ತೊಗೊಂಬಂದಿರೋದು?
ಹಾಂ, ರೈತರ್ದಿ ನಮ್ಮದಿ.
ಖರೀದಿ ಮಾಡಿದ್ರೆ
ಇವರು ರೈತರೇ ರೀ.
ಹ್ಞೂ ಖರೀದಿ
ಹ್ಞೂ
ಖರೀದಿ ಮಾಡಿರೋದು
ಖರೀದಿ.
ಖರೀದಿಗೂ ಮಾಡೇವು.
ಖರೀದಿ ಮಾಡಿದ್ರೆ ಟೋಟಲ್ ನಾಲ್ಕು ಲಕ್ಷದ್ದು.
ಹ್ಞೂ ಹ್ಞೂ
ಹ್ಞೂ ಇದರಿಂದ
ಅಂದ್ರೆ ಇದರಿಂದ ನೀವು ಜೀವನ ಮಾಡೋದು?
ಇದರಿಂದೇ ನಾವು ಜೀವನ ಮಾಡೋದು.
ಅಂದ್ರೆ ಈಗ ನೀವು ಸಹ ಪರಿಹಾರ ಬೇಕಾದ.
ಹಾಂ, ಪರಿಹಾರ ಬೇಕು.
ದನಗಳಿಗೂ ಸ್ವಲ್ಪ ಗಾಯ ಆಗ್ಯಾವ ಬಿಸಿಲಿಗೆ ಇದಕ್ಕೆ.
ಹ್ಞೂ ಗಾಯ
ದನಗಳಿಗೆ ಏನಾಗಿದೆ?
ಸ್ವಲ್ಪ ಸುಟ್ಟಂಗೆ ಆಗೈತೆ.
ಆಗ್ಯದವ.
ಗಾಯ ಆಗಿದಾವ?
ಬೆಂಕಿಗೆ ಸುಟ್ಟಾಗಿದೆ.
ಹ್ಞೂ
ಅಂದ್ರೆ ಈಗ ಅವು ಬಂದಿದಾರ ಡಾಕ್ಟರ್ಸ್ ಏನೋ ಹೇಳಿದ್ರೆ?
ಹಿಂಗ ಹಿಂಗ
ಇನ್ನು ಹೇಳಿಲ್ಲ ಇದರಿಂದ.
ಹೌದು.
ಇದೇ ನೋಡಕ್ಕೆ ಅವು ಇವು ನೋಡಿಲ್ಲ ఇంకా ನಾವು.
ರೈತರು ಕ್ಯಾಂಪಿನಲ್ಲಿ ಒಕ್ಕಲ್ತನ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಪೂರಾ ಲಾಸಾಗಿ ಇವರು ಲಾಸಿಗೆ ಇದೆಲ್ಲ ಲಾಸಿಗೆ ಕಟ್ಲಾರ್ದ ತೊಂದರೆ ಆಗಿ, ತುಂಬ ತೊಂದರೆ ಆಗಿ ಇಲ್ಲಿ ಎಮ್ಮೆನ ಕಟ್ಕೊಂಡು ಉಪಜೀವನ ಮಾಡ್ಬೇಕಂತ ಬಂದಿದ್ದಾರೆ.
ತುಂಬಾ ತೊಂದರೆ ಆಗಿ ತೊಂದರೆ. ಹ್ಮ್ ಹ್ಮ್
ಅವರು ಬಣಿವೆ ಎಲ್ಲೋ ತಗೊಂಡು ಖರೀದಿ ಮಾಡ್ಕೊಂಡು ತಂದು
ಹ್ಮ್ ಹ್ಮ್
ಬಣಿವೆ ಎಮ್ಮೆ ಕಟ್ಕೊಂಡು ಬಣಿವೆ ಹಾಕ್ಕೊಂಡು ಇಲ್ಲಿ ಇದ್ದಾರೆ.
ಹ್ಮ್
ಅದು ಸಾರ್ಕ್ ಸರ್ಕ್ಯೂಟ್ ಅಂತೂ ಇಲ್ಲ, ಕರೆಂಟ್ ಅಂತೂ ಇಲ್ಲ ಅಲ್ಲಿ.
ಹ್ಮ್ ಹ್ಮ್
ಅದು ಹೆಂಗಾಗ್ಯದ ಏನಾಗ್ಯದ ದೇವ್ರಿಗೆ ಗೊತ್ತು, ಯಾರಿಗಂತೂ ಗೊತ್ತಿಲ್ಲ.
ಹ್ಮ್ ಅಂದ್ರೆ ಈಗ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಲಾಸ್.
ಲಕ್ಷಾಂತರ ರೂಪಾಯಿ, ನಾಲ್ಕರಿಂದ ಐದು ಲಕ್ಷವರೆಗೆ ಲಾಸ್ ಆಗ್ಯದ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಏನನ್ನ ಉಪಜೀವನ ಗೌರ್ಮೆಂಟ್ ಕಡೆಯಿಂದ ಸಹಾಯ ಮಾಡ್ಬೇಕಂತ ಬೇಕಾಗಿದೆ.
ಹ್ಮ್ ಅಲ್ಲ ಸರ್, ಈಗ ನೀವು ಇಲ್ಲೇ ಸುತ್ತಮುತ್ತ ಇದ್ದೀರಾ?
ಹಾಂ, ಇಲ್ಲೇ ಸುತ್ತಮುತ್ತ ಎಲ್ಲರಿಗೂ ಗೊತ್ತಾಗ್ಯದ ರೀ.
ಈಗ ನಿಮಗೆ ಗೊತ್ತಾಯ್ತಾ? ಹ್ಮ್ ಅಲ್ಲ, ಎಷ್ಟು ಗಂಟೆಗೆ ಗೊತ್ತಾಯ್ತು ನಿಮ್ಗೆ ಏನಾದ್ರು?
ನಮ್ಗೆ ಒಂದು ಹಾಫ್ ಆನ್ ಅವರ್ ಆಗ್ಯದ ರೀ ಗೊತ್ತಾಗಿ.
ಹಾಫ್ ಅನ್ ಅವರ್ ಆಯ್ತಾ? ಅಂದ್ರೆ ನೀವು ಕೂಡ ನೀವು ಪ್ರಯತ್ನ ಮಾಡಿರಿ ಆರಿಸ್ಬೇಕಾ?
ಪ್ರಯತ್ನ ಮಾಡಿದ್ದಾರೆ, ಪ್ರಯತ್ನ ಏನು ನಮಗೇನು
ಹ್ಮ್ ಹ್ಮ್
ಬಿಸಿಲು ಜಾಸ್ತಿ ಐತೆ, ಗಾಳಿ ಜಾಸ್ತಿ.
ಇದಾಗಿಲ್ಲ ರೀ.
ಹ್ಮ್ ಹ್ಮ್
ಬಿಸಿಲು ಜಾಸ್ತಿ ಐತೆ, ಸೆಕೆನೂ ಜಾಸ್ತಿ ಐತೆ, ಬಿಸಿಲೂ ಜಾಸ್ತಿ ಐತೆ.
ಹ್ಮ್
ಎಲ್ಲ ಕಡೆಯಿಂದ ಯಾರೂ ಇದಕ್ಕೆ ಆಗಲಿಲ್ಲ, ಕಂಟ್ರೋಲ್ ಆಗಿಲ್ಲ.
ಬಡಿ ಬೆಂಕಿ ಹಚ್ಚೈತೆ.
ಹೌದಾ?
ಹ್ಞೂ
ಎಷ್ಟು ಗಂಟೆಗೆ ಆಗಿದೆ ಘಟನೆ?
ದಮ್ಮ.
ಈಗ ಒಂದು ತಾಸು ಆಗ್ಯದ, ಒಂದು ತಾಸು ಆಗ್ಯದ.
ಹಾಂ, ಒಂದು ತಾಸು.
ಲಾಸ್ ಆಗಿದೆ.
ಹ್ಞೂ.
ಆ, ಟೊ- ಏನಿತ್ತು ಸರ್ ಅಲ್ಲಿ?
ಯಾವ ನೋಡಿ, ನಮ್ಮ ಹುಡುಗ ಮೇವು ಹಾಕಕ್ಕೆ ಹೋಗ್ಯಾನ, ಅವಾಗ ಹತ್ಕೊಂಡ್ಬಿಟ್ಟದ.
ಹ್ಞೂ. ಅಲ್ಲ, ಅಲ್ಲಿ ಬಣವೆಯಲ್ಲಿ ಏನೇನಿತ್ತು, ಯಾವ ಯಾವ ಇದು ಇದಿಟ್ಟಿದ್ರಿ?
ಸೊಪ್ಪು ಬೆಡಮೆ, ಹುಲ್ಲಿನ ಬಡಿಮೆ.
ಬಣವೆ ಟೋಟಲ್ ಎಷ್ಟು ಸರ್, ಎಷ್ಟು ಲಕ್ಷದಿತ್ತು?
ಅಷ್ಟೇ, ನಾಲ್ಕು ಲಕ್ಷ.
ನಾಲ್ಕು ಲಕ್ಷದಿತ್ತು. ಅಲ್ಲ, ಎಷ್ಟು ಗಂಟೆಗೆ ಗೊತ್ತಾಯ್ತು ಇದು?
ಇದು ನಮ್ಮ ಹದಿನೈದು ನಿಮಿಷ ಗೊತ್ತಾಯಿತು, ನೋಡಿದ್ವಿ, ಅವಾಗ ಬೆಂಕಿ ಹಚ್ಚದ.
ಹ್ಞೂ.
ಫೈರ್ ಇಂಜಿನ್ ಫೋನ್ ಮಾಡಿದ್ವಿ, ಅದು ಅದು ಸ್ವಲ್ಪ ತಡ ಆಗಿ ಬಂದತ.
ಹೌದಾ?
ಹ್ಞೂ.
ಹಾಂ, ಇದು ಏನು ಶಾರ್ಟ್ ಸರ್ಕ್ಯೂಟ್ ಆಗಿದೆನಾ?
ಸ್ಟಾರ್ಟಿಂಗ್ ಕರೆಂಟ್ ಇಲ್ಲ, ಅದು ಮೊದಲು ಕರೆಂಟ್ ಏನಿಲ್ಲ
ಹಾಂ.
ಕರೆಂಟೇನೆ ಇಲ್ಲ ಅಲ್ಲಿ.
ಅಸಲ.
ಮತ್ತಿದು ಈ ರೀತಿ ಆಗಿದೆಲ್ಲ, ಏನು ಸಮಸ್ಯೆ? ಯಾರು ಯಾರಾದ್ರೂ ನಿಮಗೆ
ಅದೇ ಅರ್ಧ ಆಗೋದು.
ಅದೇ ಅರ್ಥ ಆಗೋದು.
ಬೇಕಂತ ಮಾಡಿದಾರಾ?
ಇಲ್ಲ, ಹಾಕಕ್ಕ ಇಲ್ಲ ಏನು ಅದು ಹೆಂಗೆ
ಹ್ಞೂ ಹ್ಞೂ. ಅಲ್ಲ, ಯಾರಾದ್ರೂ ಕಡ್ಡಿ ಕೊರೆದು ಈ ಥರ ಮಾಡಿದಾರಾ ನಿಮ್ಮನ್ನು ಸಹಿಸಲಾರ್ದ?
ನಾನು ನೋಡಿ ಗೊತ್ತಿಲ್ಲ ಅದು, ಅದಂತೂ ಗೊತ್ತಿಲ್ಲ.
ಹ್ಞೂ. ಅಂದರೆ ನಿಮಗೆ ತುಂಬ ಲಾಸ್ ಆಗಿದೆ. ಎ- ಎಷ್ಟಿದಾವೆ ಜಾನುವಾರುಗಳು, ಎಷ್ಟಿದಾವೆ?
ಹ್ಞೂ. ಆರು ಇದ್ದಾವೆ.
ಆರು ಇದಾವ.
ಹ್ಞೂ.
ಅಂದರೆ ಈಗ ಮೇವಿನ ತುಂಬ ತೊಂದರೆ ಐತಿ. ಎಲ್ಲಿಂದ ತೊಗೊಂಬಂದಿರಿ ಮೇವೆಲ್ಲ?
ನಮ್ಮ ಕ್ಯಾಂಪ್ನಾಗ ಇದ್ದಿದ್ದೆ, ವಿಟ್ಲಾಪುರ ಕ್ಯಾಂಪ್ನಾಗ.
ಎಲ್ಲಿಂದ? ವಿಟ್ಲಾಪುರ ಕ್ಯಾಂಪಿಂದ ತೊಗೊಂಬಂದ್ರಿ. ಏನಂದ್ರೆ ಒಟ್ಟ ಟೋಟಲ್ ಎಷ್ಟು ಲಕ್ಷ ಆಗಿತ್ತು ಇದು?
ನಾಲ್ಕು ಲಕ್ಷ.
ನಾಲ್ಕು ಲಕ್ಷ ಆಗಿದೆ. ಈಗ ಅಗ್ನಿಶಾಮಕದವರು ಬಂದಿದ್ದಾರಾ?
ಹಾಂ, ಬಂದಿದ್ದು.
ಹೌದಾ?
ಹ್ಞೂ.
ಇವರು ಕೆ ಬಿ ಅವ್ರು ಏನು ಬಂದಿದ್ದಾರಾ?
ಇಲ್ಲ, ಕೆ ವಿನ ಬಂದಿದ್ದು.
ಬಂದಿರಿ, ಹೇಳಿದ್ರ ಅವ್ರಿಗೆ?
ಏ, ಹೇಳಿಲ್ಲ. ಫೈರ್ ಇಂಜಿನ್ಗೆ ಫೋನ್ ಮಾಡಿದ್ವಿ, ಅವರೇ ಬಂದಿದ್ರು ಈಗ.
ಹ್ಞೂ. ಹೌದಾ?
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.